ನಮಸ್ತೆ ಎಲ್ಲರಿಗೂ. ಇದು ಬಂದು ಚಕ್ಲಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ರೆಸಿಪಿ ವಿಡಿಯೋ ಆಗಿರುತ್ತೆ. ಯಾವಾಗಲೂ ಚಕ್ಲಿ ಹಿಟ್ಟನ್ನ ನಾವು ಕಲಿಸ್ಕೋಬೇಕು ಅಂತ ಹೇಳಿದ್ರೆ ಎಣ್ಣೆ ಮತ್ತು ತುಪ್ಪನ ಬಿಸಿ ಮಾಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಅದಕ್ಕೆ ನಾನು ಮೊದಲಿಗೆ ಎಣ್ಣೆ ಮತ್ತು ತುಪ್ಪ ಅಂತ ಹೇಳಿದ್ರೆ ಡಾಲ್ಡಾ ತುಪ್ಪ ಬರುತ್ತಲ್ಲ ಅಂಗಡೀಲಿ, ಗಟ್ಟಿ ತುಪ್ಪ, ಅದು ಒಂದು ಸ್ಪೂನಷ್ಟು, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ಇನ್ನೊಂದು ಏನಂದರೆ ಚಕ್ಲಿ ಹಿಟ್ಟಿಗೆ ಏನೇನು ಬೇಕು, ಎಷ್ಟೆಷ್ಟು ಬೇಕು ಅಂತ ಡೀಟೇಲ್ ನಾನು ಇದರಲ್ಲಿ ಹೇಳ್ತೀನಿ ನಿಮಗೆ. ಒಂದು ಕೆ ಜಿ ಅಥವಾ ಒಂದು ಸೇರು ಅಕ್ಕಿಗೆ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೋಬೇಕು. ಆ ಅಕ್ಕಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಹುರ್ಕೊಂಡು. ಆಮೇಲೆ ನೆಕ್ಸ್ಟು ಅದಕ್ಕೆ ಒಂದು ಪಾವು ಅಂದರೆ ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ, ಕಾಲು ಕೆ ಜಿಯಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಅದನ್ನು ಬಿಸಿ ಮಾಡಿಕೊಂಡು ಸ್ವಲ್ಪ ರೆಡ್ ಆಗೋ ತನಕ ಚೆನ್ನಾಗಿ ಬಿಸಿ ಮಾಡಬೇಕು. ಆವಾಗಲೇ ಅದು ಗಮ್ ಅಂತ ಬರಬೇಕು, ಫುಲ್ಲು ರೆಡ್ ಆಗಬೇಕು. ಅದು ವೈಟ್ ಕಲರ್ ಬಂದು ರೆಡ್ ಕಲರ್ ಅಂದರೆ ಸೀದೋಗೋ ಥರ ಅಲ್ಲ, ಲೈಟ್ ಉರಿಲೇ ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ಕಡಲೆ ಮಾಮೂಲಿ ಅದು ಹುರ್ಗಡ್ಲೆನೇ ಆಗಿರುತ್ತಲ್ವ, ಅದು ಒಂದು ಪಾವು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಹಿಟ್ಟನ್ನ ಅಮ್ಮ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ರು, ಅದಕ್ಕೆ ನಾನು ಅದ್ರದ್ದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಚಕ್ಲಿ ಹಿಟ್ಟನ್ನ ರೆಡಿ ಮಾಡ್ಕೊಬಿಟ್ಟಿದ್ರು. ನಾನು ಅದಕ್ಕೆ ಕಲಿಸ್ಕೊಂಡು ಅದನ್ನು ಒತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಆ ಹಿಟ್ಟಿಗೆ ಅಕ್ಕಿ ಮತ್ತು ಕಡಲೆ ಮತ್ತು ಉದ್ದಿನಬೇಳೆನ ಮಾಡಿಸಿ ಮಿಲ್ ಮಾಡಿಸ್ಕೊಂಬಂದು ಇಟ್ಕೊಂಡಿರೋ ಹಸಿಟ್ಟಿಗೆ ಒಂದೆರಡು ಸ್ಪೂನ್ ಟೇ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಇಂಗು ಆಚಿದು ನಾನು ಆಗಲೇ ತೋರಿಸ್ದೆ ನಿಮಗೆ ವೀಡಿಯೋದಲ್ಲಿ. ಅದ್ರದ್ದು ಒಂದು ಪ್ಯಾಕೆಟ್ ಬರುತ್ತೆ ಒಳಗಡೆ, ಅದು ಪೂರ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹಿಂಗೆ ಹಾಕೋಷ್ಟು ಚೆಂದನೇ ಅದು. ಆಮೇಲೆ ಸ್ವಲ್ಪ ಒಂದೆರಡು ಮೂರು ಟೇಬಲ್ ಸ್ಪೂನಷ್ಟು ಎಳ್ಳು, ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಕಾಯಿಸಿಟ್ಕೊಂಡಿರ್ತೀವಲ್ಲ ಎಣ್ಣೆ, ಅದನ್ನು ಹಾಕ್ಕೊಂಡು ಪೂರ್ತಿ ನೀಟಾಗಿ ಕಲಸಿ ಅದನ್ನೊಂದು ಅದಕ್ಕೆ ತಗೊಬರಬೇಕು. ಇವಾಗ ನಾನು ಕೈಯಲ್ಲಿ ಕಲಿಸ್ತೀನಿ, ನೀವು ನೋಡ್ಬೋದು. ಕೈಯಲ್ಲಿ ಅದನ್ನು ಕಲಸಿದ್ರೆ ಮಿಸ್ ಆಗಬೇಕು, ಅದು ಆ ರೀತಿಯಾಗಿ ಇದ್ದರೆ ಅದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅರ್ಥ. ಮತ್ತು ಇನ್ನೊಂದು ಏನಂದರೆ, ಈ ಹಸಿಟ್ಟಲ್ಲಿ ನಾವು ಉಪ್ಪು ಹಾಕಿ ಕಲಿಸ್ಬೇಕಾದ್ರೆ ಅದು ಪೂರ್ತಿ ಮಿಕ್ಸ್ ಆಗೋದಿಲ್ಲ. ಸೊ ಅದರಿಂದ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಅಕ್ಕಿ, ಉದ್ದಿನಬೇಳೆ, ಆಮೇಲೆ ಕಡಲೆನ ಮೂರನ್ನೂ ನಾವು ಮಿಲ್ ಮಾಡಿಸ್ಕೊಬರೋಕೆ ಹೋಗ್ತೀವಲ್ಲ, ಆಗಲೇ ಒಂದು ಅಂದಾಜು ಅಂದಾಜು ಒಂದು ಹಿಡಿಯಷ್ಟು ಉಪ್ಪನ್ನ ಹಾಕ್ಕೊಂಡು ಕಲ್ಲುಪ್ಪನ್ನ ಮಿಲ್ ಮಾಡಿಸ್ಕೊಂಡು ಬರಬೇಕು. ಆವಾಗ ಉಪ್ಪಿನದ ಕರೆಕ್ಟಾಗಿರುತ್ತೆ. ಆಮೇಲೆ ಹಸಿಟ್ಟನ್ನ ನಾವು ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಗೊತ್ತಾಗೋಗುತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದೆಯಾ ಬೇಡವಾ ಅಂತ ಹೇಳ್ಬಿಟ್ಟು. ಆಮೇಲೆ ಹಿಟ್ಟಿಗೆ ನನಗೆ ಸ್ವಲ್ಪ ಬೇಕು ಅನ್ನಿಸ್ತು, ಸೊ ಅದರಿಂದ ನಾನು ಸ್ವಲ್ಪ ಹಾಕ್ಕೊಂಡು ಅದನ್ನು ಎಣ್ಣೆ ಕಾದಿರೋ ಎಣ್ಣೆ ಇರುತ್ತಲ್ಲ, ಎಣ್ಣೆ ತುಪ್ಪ, ಅದನ್ನು ಹಾಕ್ಕೊಂಡು ಆಮೇಲೆ ನೆಕ್ಸ್ಟು ನಾನು ಆಗಲೇ ತೋರಿಸ್ತೀನಿ ನಿಮಗೆ, ಮಿಸ್ ಮಾಡಿಕೊಂಡ್ರೆ ಅದು ಮಿಸ್ ಆಗಬೇಕು ಆ ರೀತಿಯಾಗಿ. ಆಮೇಲೆ ನೆಕ್ಸ್ಟು ಸ್ವಲ್ಪ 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 ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಅದಕ್ಕೆ ತೊಗೊಬರಬೇಕು. ಚಪಾತಿ ಹಿಟ್ಟಷ್ಟು ಗಟ್ಟಿ ಬೇಡ, ತುಂಬ ತೆಳುನೂ ಬೇಡ, ಮೀಡಿಯಮಾಗಿರಬೇಕು. ಅದು ನಿಮಗೆ ನೋಡ್ತಾ ನೋಡ್ತಾ ಅದು ಕಲಿಸ್ತಾ ಕಲಿಸ್ತಾನೆ ನಿಮಗೆ ಗೊತ್ತಾಗುತ್ತೆ. ಅದು ಸ್ವಲ್ಪ ತೆಳು ಇದ್ರೇ ಚೆಂದ, ಇಲ್ಲಾಂದರೆ ಅದನ್ನು ಒತ್ತಿದ್ರೆ ಅದು ಚಕ್ಲಿ ಒಳ್ಳಿಂದ ಬೀಳೋದಿಲ್ಲ, ಅದು ಚಕ್ಲಿ ಗಟ್ಟಿ ಇದ್ದರೆ. ಸೊ ಅದರಿಂದ ನೋಡಿಕೊಂಡು ಆದಷ್ಟು ಸ್ವಲ್ಪ ತೆಳ್ಳಗೇನೆ ಕಲಿಸ್ಕೊಳ್ಳಿ, ಜಾಸ್ತಿ ಚಪಾತಿ ಹಿಟ್ಟು ಅದಕ್ಕೆ ಏನು ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡ್ತಿರ್ಬೋದು ಇವಾಗ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟ್ ಈ ಥರ ಕಲಿಸ್ಕೊಂಡು ಅದನ್ನು ಅದ್ರ ಮೇಲೆ ಸ್ವಲ್ಪ ಅಳ್ಳಿ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅದಾದಮೇಲೆ ಇದು ಚಕ್ಲಿ ಒಳ್ಳು ಬಂದು ಇದು ನನ್ನ ಹತ್ರ ಇದ್ದಿದ್ದು ಒಂದು ಚಕ್ಲಿ ಒಳ್ಳು, ಇದನ್ನು ಅಮ್ಮನೇ ನನಗೆ ತೊಗೊಟ್ಟಿದ್ರು. ಬಟ್ ಇದೇನಾಗಿತ್ತು ಪ್ರಾಬ್ಲಮ್ಮು ಅಂತ ಅಂದರೆ ಅದು ಏನಾಗಿತ್ತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಆ ಚಕ್ಲಿನ ಅದ್ರೊಳಗಡೆ ಹಾಕ್ಬಿಟ್ಟು ಇದನ್ನೊಂದು ಕ್ಲಿಪ್ ತೊಗೊಂಡಿದ್ದೆ ನಾನು, ಅದಕ್ಕೆ ಇದಕ್ಕೆ ಸೇರಿಸ್ದೆ ಇರಲಿ ಅಂತ ಹೇಳ್ಬಿಟ್ಟು. ಅದನ್ನು ನಾನೇನು ಮಾಡಿದೆ, ಅದರೊಳಗಡೆ ಹಾಕಿ ಒತ್ತೋದಕ್ಕೆ ಹೋಗಿದ್ರೆ ಅದು ಒತ್ತೋದಕ್ಕೆ ಆಗಲಿಲ್ಲ, ಅದು ಬರಲೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಸದ್ಯ ಹೆಂಗೋ ಅಮ್ಮನ ಮನೆ ಕೆಳಗಡೆ ಓನರ್ ಹತ್ರ ಇತ್ತು ಸಿಲ್ವರ್ದು, ಅದು ಇದು ಬಂದು ಸ್ಟೀಲ್ದು ನನ್ನ ಹತ್ರ ಇದ್ದಿದ್ದು. ಓನರ್ ಹತ್ರ ಹೋಗಿ ಅದು ಸಿಲ್ವರ್ದು ತೊಗೊಂಬಂದು ಅವ್ರದ್ದು ಸ್ವಲ್ಪ ಏನೋ ಲೂಸ್ ಆಗಿತ್ತು, ಅದಕ್ಕೆ ಸ್ವಲ್ಪ ದಾರ ಸುತ್ತಕೊಂಡು ಹೆಂಗೋ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರದ್ದನ್ನೇ ತೊಗೊಂಬಂದು ಅದರೊಳಗಡೆ ಹಾಕ್ಕೊಂಡು ಚಕ್ಲಿನ ಒತ್ಕೊಂಡಿದ್ದಾಯಿತು. ನಿಜವಾಗ್ಲೂ ಟೇಸ್ಟ್ ವೈಸ್ ಆಗಲಿ ಚಕ್ಲಿ ನಿಜವಾಗ್ಲೂ ಚೆನ್ನಾಗಿ ಬಂತು. ಏನಕ್ಕಂದರೆ ಫಸ್ಟ್ ಟೈಮ್ ನಾನು ನಾವು ಕೂಡ ಮಾಡಿದ್ದು, ನಮಗೆ ಅಜ್ಜಿ ಎಲ್ಲ ಚೆನ್ನಾಗಿ ಫ ಊರಿಗೆ ಸು ನಿಜ ಹೇಳಬೇಕು ಅಂತ ಹೇಳಿದ್ರೆ ಇಡೀ ಊರೂರಿಗೆ ಅಜ್ಜಿ ಒಬ್ಬರೇ ಆ ಥರ ಮಾಡ್ತಿದ್ದಿದ್ದು ತಿಂಡಿನ. ಇವಾಗ ಎಲ್ಲ ಕಡೆಯೂ ಏನಾದರೂ ಒಂದು ಸೂತಕ ಸಂಬಂಧ ಬಂತು ಅಂತ ಹೇಳಿದ್ರೆ ತಿಂಡಿ ವಿಚಾರಕ್ಕೆ ನಮ್ಮ ಅಜ್ಜಿನೇ ಕರೀತಿದ್ದಿದ್ದು ಪ್ರತಿಯೊಬ್ಬರೂ. ಅಜ್ಜಿ ಮಾಡ್ದಂಗೆ ಯಾರೂ ಮಾಡ್ತಾನೆ ಇರಲಿಲ್ಲ ಅಂತ ಹೇಳ್ಬೋದು ಬೇಕಿದ್ದರೆ. ಅಷ್ಟು ಚೆನ್ನಾಗಿ ಮಾಡ್ತಿದ್ದವರು ಅಜ್ಜಿ, ನಮಗೆ ಏನು ಹೇಳ್ಕೊಡ್ದೆ ಹೊರ್ಟೋದ್ರು ನಮ್ಮನ್ನ ನಮಗೆ. ಸೊ ಅದರಿಂದ ಇನ್ನೇನು ಮಾಡೋಕ್ಕಾಗತ್ತೆ, ಹೆಂಗೋ ನಮಗೆ ಗೊತ್ತಿರೋ ಆ ಥರ ಸ್ವಲ್ಪ ಮಾಡೋಣ ಅಂತ ಹೇಳಿ ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಏನು ಮೋಸ ಇಲ್ಲ, ಚೆನ್ನಾಗೇ ಬಂತು. ಸೊ ಅದರಿಂದ ನಾನು ಆ ಹಬ್ಬದ ವೀಡಿಯೋಗೆ ಇದನ್ನು ಸೇರಿಸಿದ್ರೆ ಲೆಂತಿ ಆಗಿಬಿಡುತ್ತೆ. ಸೊ ನಿಮಗೂ ಯೂಸ್ಫುಲ್ ಆಗಲಿ, ಯಾವ ಥರ ಹೇಗೆ ಯೂಸ್ ಆಗೋರ್ಗೆ ಆಗುತ್ತೆ. ಸೊ ಮಾಡೋಣ ಅಂತ ಹೇಳ್ಬಿಟ್ಟೆ ನಾನು ಇದನ್ನು ಸಪ್ರೇಟಾಗಿ ವೀಡಿಯೋ ಮಾಡ್ಕೊಂಡಿದ್ದು. ಆಮೇಲೆ ಅದು ಸ್ಟೀಲ್ದ್ರಲ್ಲಿ ನಿಜವಾಗ್ಲೂ ಎಷ್ಟು ಒತ್ತಿದ್ರೂ ಬಂದೇ ಇಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಹಿಟ್ಟಿನ ಒಂದು ಸ್ವಲ್ಪ ತೆಳು ಆಗೋ ಥರನೇ ಕಲಿಸ್ಕೊಂಡಿದ್ದಾಯಿತು. ಆಮೇಲೆ ಕಲಿಸ್ಕೊಂಡಾದಮೇಲೆ ನೆಕ್ಸ್ಟು ಅದನ್ನು ಒತ್ಕೊಂಡು ಒಂದೊಂದೇ ಒಂದೊಂದೇ ಒತ್ಕೊಂಡು ಕಾದು ಚೆನ್ನಾಗಿ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು. ಎಣ್ಣೆ ಕಾದ ನಂತರ ಒಂದೊಂದೇ ಒಂದೊಂದೇ ಬಿಡ್ತಾಯಿದ್ರೆ ಚಕ್ಲಿ ನಿಜವಾಗ್ಲೂ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸೂಪರಾಗಿತ್ತು. ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಫಸ್ಟ್ ಟೈಮ್ ಮಾಡಿದರೂ ಏನೂ ಮೋಸ ಇಲ್ಲ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ಚಕ್ಲಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಇನ್ನೊಂದು ರಿಕ್ವೆಸ್ಟು ಎಲ್ಲರ ಹತ್ರನೂ, ಏನಿಲ್ಲ, ನನ್ನ ವೀಡಿಯೋಸು ನಿಮ್ಗಳಿಗೆ ಯಾವ ಥರ ಇಷ್ಟ ಆಗ್ತಿದೆಯೋ ಗೊತ್ತಿಲ್ಲ, ಬಟ್ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಇನ್ನೂ ಎಲ್ಲರಿಗೂ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳನ್ನ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಆದಷ್ಟು ಮಾಡ ಹಾಕ್ತಾಯಿದ್ದೀನಿ. ಅಪ್ಪಿ ತಪ್ಪಿ ಏನಾದರೂ ನಿಮಗೆ ಲಾಂಗ್ ವೀಡಿಯೋಸ್ಗಳಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಬರ್ತಿಲ್ಲ ನೋಡೋದಕ್ಕೆ ನಮಗೆ ಅಂತ ಹೇಳಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸ್ಕಿಪ್ ಮಾಡಿಕೊಂಡು ಬೇಕಾದರೆ ಮುಂದೆ ಹೋಗಿ ನೋಡ್ಬೋದು ಬೇಕಿದ್ರೆ. ಒಬ್ಬೊಬ್ಬರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ಬರಿಗೆ ಇಷ್ಟ ಆಗುತ್ತೆ. ಬಟ್ ನಾನು ಆದಷ್ಟು ಎಲ್ಲರಿಗೂ ಇಷ್ಟ ಆಗೋ ಥರನೇ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಬಟ್ ನಾನು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡ್ತಿರೋದ್ರಿಂದ ನನಗೂ ಅಷ್ಟು ಇದಾಗ್ತಾಯಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಫುಡ್ ಐಟಮ್ ಆಗಿರ್ಬೋದು, ಯೂಸ್ಫುಲ್ ಆಗಿರೋದಾಗಿರ್ಬೋದು, ನನ್ನ ಪರ್ಸ್ನಲ್ಲು ನನ್ನ ಜೀವನದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ನಾನು ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ನಾನು. ಮತ್ತು ಈ ಥರ ಚಕ್ಲಿದು ರೆಸಿಪಿ ಇರುತ್ತೆ. ನಮ್ಮಮ್ಮ ಏನು ಮಾಡಿಬಿಟ್ಟಿದ್ರು ಅಂದರೆ ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ಹುರ್ಕೊಂಡು ಕಡಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಲ್ ಮಾಡಿಸ್ಕೊಂಬಂದು ಇಟ್ಕೊಬಿಟ್ಟಿದ್ರು. ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಫ್ರೀ ಇದ್ದಾಗ ಫ್ರೀ ಇದ್ದಾಗ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಬಿಟ್ಟಿದ್ರು. ನಾನು ಹಂಗೂ ವೀಡಿಯೋ ಹಾಕ್ಬೇಕಿತ್ತು, ನಾನು ನೀನು ಈ ಥರ ಮಾಡಿಬಿಟ್ಟಿದ್ಯಾ, ನಾನು ಹೆಂಗೆ ಮಾಡಲಿ, ತೋರಿಸಿದ್ರೆ ಪೂರ್ತಿಯಾಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಅಮ್ಮನಿಗೆ ಬೈದೆ. ಏನು ಮಾಡೋಕ್ಕಾಗುತ್ತೆ, ನಾನು ಕೆಲಸದಿಂದ ಬಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕಲ್ವ, ಅದರಿಂದ ಈ ಥರ ಮಾಡಿಬಿಟ್ಟೆ ಅಂತ ಅಮ್ಮ ಹೇಳಿದ್ರು. ಸರಿ ಆಯಿತು ಬಿಡು, ಇನ್ನೇನು ಮಾಡೋದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಇನ್ನೂ ಡೀಟೇಲಾಗಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗಲೂ ಇನ್ನೂ ಒಂದು ಸಲ ಬೇಕಿದ್ದರೆ ಹೇಳ್ತೀನಿ, ಏನೂ ಇಲ್ಲ, ಒಂದು ಸೇರು ಅಕ್ಕಿಗೆ ಒಂದು ಪಾವು ಉದ್ದಿನಬೇಳೆ, ಒಂದು ಪಾವು ಕಡಲೆ. ಕಡಲೆ ಹುರ್ಗಡ್ಲೆನೇ ಆಗಿರೋದ್ರಿಂದ ಅದೇನು ಹುರಿಯೋ ಅವಶ್ಯಕತೆ ಇರಲ್ಲ. ಉದ್ದಿನಬೇಳೆ ಮಾತ್ರ ಚೆನ್ನಾಗಿ ನೀಟಾಗಿ ಕೆಂಪುಗೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಗಮ್ ಅನ್ನುತ್ತಲ್ಲ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಅಕ್ಕಿನೂ ಅಷ್ಟೇ, ಸ್ವಲ್ಪ ಅಕ್ಕಿ ಮಾತ್ರ ಜಾಸ್ತಿ ಹುರಿಯೋದಕ್ಕೆ ಹೋಗಬೇಡಿ, ಸ್ವಲ್ಪ ಮಾತ್ರ ಬೆಚ್ಚಗಾಗೋ ಥರ ಹುರ್ಕೋಬೇಕು. ಆಮೇಲೆ ನೆಕ್ಸ್ಟು ಅದಕ್ಕೆ ಒಂದು ಇಡೀ ಉಪ್ಪು ಹಾಕಿ ಕಲ್ಲುಪ್ಪನ್ನ ನೀಟಾಗಿ ಮಿಲ್ ಮಾಡಿಸ್ಕೊಂಬಂದು, ನಾನು ಆಗಲೇ ಹೇಳಿದ್ನಲ್ಲ, ಜೀರಿಗೆ ಮತ್ತು ಸ್ವಲ್ಪ ಇಂಗು, ಇಂಗು ಹಾಕಿದಷ್ಟು ಚೆಂದ ಟೇಸ್ಟು. ಇಂಗು ಆಮೇಲೆ ಜೀರಿಗೆ, ಎಳ್ಳು ಇದಿಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ, ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching.